ವೈವಸ್, ಅದು ನಾವು ಏನಾದರೂ ತರ್ತೀವಿ, ಆವಾಗ ವೇಸ್ಟ್ carrybag ಆಗಿ ಉಳಿಯುತ್ತೆ. ಇನ್ನು ಮುಂದೆ ಈ ರೀತಿಯಾದ ಕ್ಯಾರಿ ಬ್ಯಾಗನ್ನು ಬಿಸಾಡಬೇಡಿ. ಈ ರೀತಿಯಾಗಿ ಪೆಟಲನ್ನು ಕಟ್ ಮಾಡಿಕೊಂಡು ನೋಡಿ ವೈವಸ್, ಈ ರೀತಿಯಾಗಿ ಪೆಟಲನ್ನು ಕಟ್ ಮಾಡಿಕೊಂಡು ಫ್ಲವರ್ ಮಾಡ್ಬೋದು, ಗೊತ್ತಾ ವೈವಸ್? ತೋರಿಸ್ತೀನಿ, ತೋರಿಸ್ತೀನಿ ನೋಡಿ ವೈವಸ್. ಒಂದು ಸೂಜಿ ದಾರ ಇರಬೇಕು, ಮ್ಯಾಚಿಂಗ್ ದಾರನೇ ಆಗಬೇಕು. ಒಂದು ಕತ್ತರಿ ಮತ್ತು ಒಂದು ಕ್ಯಾಂಡಲ್, ಒಂದು carrybag ಇರಬೇಕು. ಈ ರೀತಿಯಾಗಿ ಕ್ಯಾಂಡಲ್ನಲ್ಲಿ ಬೆಂಕಿ ಹಚ್ಚಿ ಈ ರೀತಿಯಾಗಿ ಕಾಯಿಸಬೇಕು. ಹೀಗೇನೆ ಎಲ್ಲ ಪೆಟಲನ್ನು ರೆಡಿ ಮಾಡಿಟ್ಟುಕೊಳ್ಬೇಕು. ಮೊದಲಿಗೆ ತುದಿ ಅಷ್ಟೇ, ತುದಿ ಮಾತ್ರ ಕಾಯಿಸಬೇಕು, ಬಿಸಿ ಮಾಡಬೇಕು ಈ ರೀತಿ. ಈ ರೀತಿಯಾಗಿ ಮಾಡಿಟ್ಟು ಪೆಟಲನ್ನು ಒಂದರ ಮೇಲೊಂದು ಇಡಬೇಕು. ಈ ರೀತಿಯಾಗಿ ಇಡುತ್ತಾ ಬರಬೇಕು. ನೋಡ್ಕೊಂಡ್ರ ವೈವಸ್, ಈ ರೀತಿಯಾಗಿ. ಸ್ಕೆಚ್ ಪೆನ್ ಇದ್ರೂ ಆಗ್ತದೆ, ಇಲ್ಲದಿದ್ದರೆ ಈ ರೀತಿ ವಾಟರ್ ಕಲರಲ್ಲಿ ಸ್ವಲ್ಪ ರೆಡ್ ಶೇಡ್ ಕೊಡಿ ಅಷ್ಟೇ ವೈವಸ್. ಈ ರೀತಿ ದಾರದಲ್ಲಿ ಹಾಕಿ ಸ್ಟಿಚ್ ಮಾಡಿದ್ರೆ ಆಯಿತು. ಲಾಸ್ಟಿಗೆ ಅಲ್ಲೇ ಪೆಟಲ್ಸ್ ಇದೆ ಶೇಡ್ ಕೊಡಬೇಕು. ಈ ರೀತಿಯಾಗಿ ದಾರದಲ್ಲಿ ಸ್ಟಿಚ್ ಮಾಡಿದ್ರೆ ಆಯಿತು, ರೆಡಿ ಫ್ಲವರು. ದಾರ ಅಲ್ಲಲ್ಲಿ ಪೆಟಲಲ್ಲಿ ಎಲ್ಲ ಸಿಕ್ಕಿಕೊಳ್ಳುತ್ತೆ, ಅದನ್ನೆಲ್ಲ ಬಿಡಿಸಿ ಎಳೆದ್ರೆ ಆಯಿತು. ಈ ರೀತಿಯಾಗಿ ಕಾಣ್ತಾ ಉಂಟ ಸ್ಟಿಚ್ ಮಾಡೋದನ್ನು ಈ ರೀತಿಯಾಗಿ ಮಾಡಬೇಕು. ಅಡಿಯಲ್ಲಿ ಸಿಂಪಲ್ ಒಂದು ರೌಂಡ್ ಪೀಸನ್ನು ಕಟ್ ಮಾಡಿಕೊಂಡು ಈ ರೀತಿಯಾಗಿ ಹಾಕಬೇಕು. ರೌಂಡದ್ದು ಅಡಿಗೆ ಹಾಕಿ ಸ್ಟಿಚ್ ಹಾಕಿದರೆ ರೆಡಿ ಫ್ಲವರ್. ಜಡೆಗೆ ಕ್ಲಿಪ್ ಹಾಕಿ ಸಹ ಹಾಕಬಹುದು, ಹೇರ್ ಸ್ಟೈಲ್ ಮಾಡಿದ್ರೆ ಅದಕ್ಕೂ ಹಾಕಬಹುದು, ಗೊತ್ತಾ ವೈವಸ್? ವೈವಸ್, ಕ್ಲಿಪ್ ಹಾಕ್ಲಿಕ್ಕೆ ಈ ರೀತಿ ಸಣ್ಣ ದಾರ ಬಿಟ್ಟರೆ ಆಯಿತು.
ರೀತಿಯಾಗಿ ಕ್ಲಿಪ್ಪಿಗೆ ಹಾಕಿ ನಾನು ಹಾಕ್ಕೊಂಡು ತೋರಿಸ್ತೀನಿ ವೈವಸ್, ನೋಡಿ ವೈವಸ್. ನಾನೀಗ ಈ ಹೂವನ್ನು ತಲೆಗೆ ಹಾಕ್ಕೊಂಡಿದ್ದೇನೆ. ನೋಡಿ ವೈವಸ್, ಎಷ್ಟು ಚೆನ್ನಾಗಿ ಕಾಣ್ತದೆ ಒರಿಜಿನಲ್ ಹೂವಾಗೆ ಅಲ್ವಾ ವೈವಸ್? ವೇಸ್ಟ್ ಬಟ್ಟೆಯಿಂದ ಈ ರೀತಿಯಾಗಿ ಮಾಡಿ, ಕ್ಯಾರಿ ಬ್ಯಾಗಿಂದ, ಕಸದಿಂದ ರಸ. ಈಗ ಚೆನ್ನಾಗಿ ಕಾಣ್ತಾ ಇದೆಯಾ ವೈವಸ್? ನೋಡಿದ್ರ ವೈವಸ್? ಹೇಗಿದೆ ಅಂತ ಕಾಮೆಂಟ್ ಮಾಡಿ ವೈವಸ್.